Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸ್ವೀಟ್ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇದು ರವಾ ಬರ್ಫಿ. ಇದು ಮಾಡೋದಂತೂ ಭಾಳ ಸಿಂಪಲ್ ಐತಿ ಮತ್ತು ತಿನ್ನಕ್ಕೆ ಮಾತ್ರ ಅಷ್ಟು ರುಚಿಯಾಗಿರ್ತೈತಿ. ಇದು ಸ್ವೀಟ್ ಮಾರ್ಟ್ನಾಗ ಭಾಳ ಕಾಸ್ಟ್ಲಿಯಾಗಿ ಸಿಗ್ತೈತಿ. ಆದ್ರೆ ಮನ್ಯಾಗಿರೋ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಮಾಡುವಂಥ ಒಂದು ರೆಸಿಪಿ ಇದೆ. ತಿನ್ನಕ್ಕಂತೂ ಅಷ್ಟು ರುಚಿಯಾಗಿರ್ತೈತಿ ಮತ್ತು ಮಾಡೋದಂತೂ ಭಾಳ ಈಸಿ ಐತಿ. ಸೊ ಬರ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತೆ. ನಾನಿಲ್ಲೇ ರವಾ ಬರ್ಫಿ ಮಾಡೋಕೆ 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡೇನಿ. ಸಣ್ಣ ರವೆ ಬರ್ತೈತಲ್ಲ, ಇದ್ರ ಬದಲು ನೀವು ಬಾಂಬೆ ರವೆ ಬೇಕಂದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡೇನಿ. ಮೊದಲಿಲ್ಲಿ ನಾ ಬರ್ಫಿ ಸೆಟ್ ಮಾಡೋಕೆ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಈ ರೀತಿ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೋತೇನೆ. ಆಮೇಲೆ ಒಂದು ಪಾತ್ರೆಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತೇನೆ. ಆಮೇಲೆ ತುಪ್ಪ ಚಲೋ ತಂಗೆ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೋತೇನೆ. ಕಡಲೆ ಹಿಟ್ಟು ಹಾಕೋದ್ರಿಂದ ಬರ್ಫಿ ತಿನ್ನೋಕ್ಕೂ ಭಾಳ ರುಚಿಯಾಗಿರ್ತೈತಿ ಮತ್ತು ಬರ್ಫಿಗೆ ಒಂದು ಬೈಂಡಿಂಗ್ ಬರಲಿ ಅನ್ನೋದಕ್ಕೆ ಕಡಲೆ ಹಿಟ್ಟು ಯೂಸ್ ಮಾಡ್ತೇವೆ. ಕಡಲೆ ಹಿಟ್ಟು ಹಾಕೊಂಡ್ಮೇಲೆ ಲೋ ಫ್ಲೇಮ್ನಾಗ ಇದನ್ನು ಒಂದು 3ರಿಂದ 4 ನಿಮಿಷ ಚಲೋ ತಂಗೆ ಈ ರೀತಿ ಮಿಕ್ಸ್ ಮಾಡಬೇಕು. ಭಾಳ ಕಲರ್ ಚೇಂಜ್ ಆಗೋದೇನು ಬೇಡ. ಇದು ಕಡಲೆ ಹಿಟ್ಟು ತುಪ್ಪ ಮಿಕ್ಸ್ ಆದಂಗೆ ಒಂದು ಘಮ ಬರ್ತೈತಲ್ಲ ಪರಿಮಳ, ಅಲ್ಲಿ ಮಟ್ಟ ಇದನ್ನು ನಾವು ಚಲೋ ತಂಗೆ ತುಪ್ಪದಾಗ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ನಾಗನ ಮಾಡಬೇಕು, ಅದರ ಕಲರ್ ಮಾತ್ರ ಚೇಂಜ್ ಆಗಬಾರ್ದು. ಈ ರೀತಿ ತುಪ್ಪದಾಗ ಚಲೋ ತಂಗೆ ಕಡಲೆ ಹಿಟ್ಟು ಮಿಕ್ಸ್ ಆದಮೇಲೆ ಈಗ ನಾವು 1 ಕಪ್ ಚಿರೋಟಿ ರವೆ ತೊಗೊಂಡಿದ್ನಲ್ಲ, ಆ ರವಾನ ಇದಕ್ಕೆ ಹಾಕ್ಕೊಂಡು ಲೋ ಫ್ಲೇಮ್ನಾಗ ಒಂದು 5ರಿಂದ 6 ನಿಮಿಷ ಚಲೋ ತಂಗೆ ಇದನ್ನು ಹುರ್ಕೋಬೇಕು ಈ ರೀತಿ. ಇದು ರವಾ ಮತ್ತು ತುಪ್ಪ ಚಲೋ ತಂಗೆ ಮಿಕ್ಸ್ ಆದಮೇಲೆ ಹುರಿದ ಮೇಲೆ, ಈಗ ನಾ ರವಾ ಉಂಡೆ ಮಾಡುವಾಗೆಲ್ಲ ಚಲೋ ತಂಗೆ ರವಾ ಹುರಿದ ಮೇಲೆ ಘಮ ಬರ್ತೈತಲ್ಲ ತುಪ್ಪದ, ಅಷ್ಟು ಬರೋ ಮಟ್ಟ ಇದನ್ನು ಚಲೋ ತಂಗೆ ಹುರ್ಕೋಬೇಕು. ಆದರೆ ಕಲರ್ ಚೇಂಜ್ ಆಗಬಾರ್ದು. ಇದು ಕಲರ್ ಇದೇ ಥರನೇ ಇರಬೇಕು, ಕಲರ್ ಚೇಂಜ್ ಆಗೋ ಮಟ್ಟ ಏನು ಹುರ್ಕೊಳ್ಳೋದು ಬೇಡ. ಇದು ಲೋ ಫ್ಲೇಮ್ನಾಗ ಒಂದು 5ರಿಂದ 6 ನಿಮಿಷ ಈ ರೀತಿ ಹುರ್ಕೊಂಡ್ರೆ ಸಾಕು. ಆಮೇಲೆ ನಾ ಇಲ್ಲಿ ಒಂದು 2ರಿಂದ 3 ಟೀ ಸ್ಪೂನಷ್ಟು ಹಾಲಿನ ಕೆನೆ ಹಾಕಕತ್ತೇನೆ. ಇದಕ್ಕೆ ಮನ್ಯಾಗ ಹಾಲು ಕಾಸಿ ಹಾಲಿನ ಕೆನೆ ಬಂದಿರ್ತೈತಲ್ಲ ಮೇಲೆ, ಅದು ಕೆನೆನ ನಾ ಇದಕ್ಕೆ ಯೂಸ್ ಮಾಡಕತ್ತೇನೆ. ಒಂದು 2ರಿಂದ 3 ಟೀ ಸ್ಪೂನ್ ಈ ರೀತಿ ಒಂದು ಬಟ್ಟೆಲ್ಲ ತೊಗೊಂಡು ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಈ ಮಿಶ್ರಣಕ್ಕೆ ಹಾಕ್ಕೊಂಡು ಚಲೋ ತಂಗೆ ಈ ರೀತಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಹಾಲಿನ ಕೆನೆ ಬದಲು ನೀವು ಹಾಲು ಬೇಕಂದ್ರೂ ಯೂಸ್ ಮಾಡ್ಬೋದು. ಒಂದು 3ರಿಂದ 4 ಟೀ ಸ್ಪೂನಷ್ಟು ಹಾಲು ಹಾಕ್ಕೋಬೇಕು. ಹಾಕ್ಕೊಂಡು ಇದೇ ರೀತಿ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಕೆನೆ ಅಥವಾ ಹಾಲು ಯೂಸ್ ಮಾಡೋದ್ರಿಂದ ಇದು ಸಾಫ್ಟ್ ಆಗ್ತೈತಿ ಬರ್ಫಿ. ಅದ್ರ ಸಲುವಾಗಿ ನಾವು ಹಾಲಿನ ಕೆನೆ ಅಥವಾ ಹಾಲನ್ನು ಯೂಸ್ ಮಾಡ್ಬೋದು. ನೀವು ಹಾಲಿನ ಕೆನೆ ಬದಲು ಖೋವಾ ಸಿಗ್ತೈತಲ್ಲ, ಅದನ್ನು ಬೇಕಂದ್ರೂ ಯೂಸ್ ಮಾಡ್ಬೋದು. ಹಾಲಿನ ಕೆನೆ ಎಲ್ಲರ ಮನ್ಯಾಗೂ ಈಸಿಯಾಗಿ ಇದ್ದೇ ಇರ್ತೈತಲ್ಲ, ಸೊ ಅದಕ್ಕೆ ನಾನು ಹಾಲಿನ ಕೆನೆನೇ ಯೂಸ್ ಮಾಡಾಕತ್ತೇನೆ. ಇದು ಸ್ವಲ್ಪ ಡ್ರೈ ಅನ್ಸಾಕತ್ತೈತಿ, ಅದಕ್ಕೆ ನಾವು ಇನ್ನೊಂದು 2ರಿಂದ 3 ಟೀ ಸ್ಪೂನಷ್ಟು ಹಾಲು ಯೂಸ್ ಮಾಡಾಕತ್ತೇನೆ. ಇದಕ್ಕೆ ಹಾಲು ಹಾಕೊಂಡ್ಮೇಲೆ ಚಲೋ ತಂಗಿ ಈ ರೀತಿ ಲೋ ಫ್ಲೇಮ್ನಾಗ ಒಂದು 5ರಿಂದ 6 ನಿಮಿಷ ರವಾ ಮತ್ತು ಹಾಲಿನ ಕೆನೆ ಹಾಲು ಚಲೋ ತಂಗೆ ಮಿಕ್ಸ್ ಆಗೋ ಮಟ್ಟ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಈಗ ಇದಿಷ್ಟು ಮಿಕ್ಸ್ ಆದಮೇಲೆ ಈಗ ನಾವು ಸ್ಟವ್ನ ಆಫ್ ಮಾಡಿಬಿಡ್ಬೇಕು.
ಸ್ಟವ್ ಆಫ್ ಮಾಡಿದ ಮೇಲೆ ನಾವೊಂದು 2 ಟೀ ಸ್ಪೂನಷ್ಟು ಇದಕ್ಕೆ ಹಾಲಿನ ಪೌಡ್ರ್ ಹಾಕ್ಕೊಳಕತ್ತೇನೆ. ಹಾಲಿನ ಪೌಡ್ರಂತೂ ಎಲ್ಲರ ಮನ್ಯಾಗೂ ಇದ್ದೇ ಇರ್ತೈತಿ. ನಾನು ಒಂದು 2 ಟೀ ಸ್ಪೂನಷ್ಟು ಹಾಲಿನ ಪೌಡ್ರ್ ಹಾಕ್ಕೊಳಕತ್ತೇನೆ. ಹಾಲಿನ ಪೌಡ್ರ್ ಹಾಕೊಂಡ್ಮೇಲೆ ಇದನ್ನ ರೀತಿ ಚಲೋ ತಂಗೆ ಬಿಸಿ ಇದ್ದಾಗನ ಮಿಕ್ಸ್ ಮಾಡ್ಕೋಬೇಕು. ಆದರೆ ಸ್ಟವ್ ಆಫ್ ಮಾಡಿರ್ಬೇಕು ಇದನ್ನು. ಈಗ ರವೆ ಹೆಂಗಿದ್ರು ಬಿಸಿ ಇರ್ತೈತಲ್ಲ, ಈಸಿಯಾಗಿ ಮಿಕ್ಸ್ ಆಗ್ತೈತಿ. ಆದರೆ ನಾವು ಸ್ಟವ್ ಆನ್ ಇಟ್ಟು ಹಾಕ್ಕೊಂಡ್ವಿ ಅಂತಂದ್ರೆ ಇದನ್ನು ಹಾಲಿನ ಪೌಡ್ರ್ ಗಂಟಾಗೋ ಚಾನ್ಸ್ ಇರ್ತೈತಿ. ಅದಕ್ಕೆ ಸ್ಟವ್ ಆಫ್ ಮಾಡಿನ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಆದಮೇಲೆ ಅದನ್ನ ಸೈಡಿಗೆ ತೆಗೆದಿಟ್ಟು ನಾನಿಲ್ಲೇ ಪಾಕ ಮಾಡ್ಕೊಳಕತ್ತೀನಿ. 1 ಕಪ್ಪಷ್ಟು ಸಕ್ಕರೆಗೆ ಅರ್ಧ ಕಪ್ ನೀರು ಹಾಕೋಬೇಕು. ನಾವು ಯಾವ ಕಪ್ಲೆ ರವೆ ತೊಗೊಂಡಿರ್ತೇವಲ್ಲ ಅದೇ ಕಪ್ಪಿಲೆ 1 ಕಪ್ ಸಕ್ಕರೆಗೆ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಹೈ ಫ್ಲೇಮ್ನಾಗ ಇದನ್ನು ಸಕ್ಕರೆ ಕರ್ಕೊಂಮಟ ಚಲೋತ್ತಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾವು ಎಳೆ ಪಾಕ ಏನು ತೊಗೊಳ್ದಿರಂಗಿಲ್ಲ, ಬರೀ ಸಕ್ಕರೆ ಕರಗಿದ ಮೇಲೆ 1-2 ನಿಮಿಷ ಕುದಿಸ್ಬೇಕು ಇದನ್ನಷ್ಟೇ. ಅದು ಈ ರೀತಿ ಆಯ್ಲಿ ಟೆಕ್ಸ್ಚರ್ ಬರಬೇಕು, ಅಂದರೆ ಹಿಡಿದ್ರೆ ಒಂದು ಸ್ವಲ್ಪ ಅಂಟಂಟು ಅನಿಸ್ಬೇಕು, ಆದರೆ ಪಾಕ ತೊಗೊಳಂಗಿಲ್ಲ. ಸ್ವಲ್ಪ ಅಂಟಂಟು ಅನ್ಸಾಕತ್ತಂದ್ರೆ, ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಥರ ಅನಿಸ್ತಂತಂದ್ರೆ ಈಗ ಇದಕ್ಕೆ ನಾವು ಇದನ್ನು ಸ್ಟವ್ ಆಫ್ ಮಾಡಿ ಬಿಡಬೇಕು. ಆಫ್ ಮಾಡಿ ಮತ್ತು ಹೊಳ್ಳಿ ನಾವು ರವಾದ ಪಾತ್ರೆನ ಇಟ್ಕೊಂಡು ಲೋ ಫ್ಲೇಮ್ನಾಗ ಈ ನಾವು ಸಕ್ಕರೆ ಪಾಕ ಏನು ಮಾಡಿರ್ತೇವಲ್ಲ ಅದನ್ನು ಹಾಕ್ಕೊತ ಚಲೋ ತಂಗೆ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ಇದಕ್ಕೆ 1 ಕಪ್ ರವೆಗೆ 1 ಕಪ್ ಸಕ್ಕರೆ ಮತ್ತು ಅದಕ್ಕೆ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಕರಗಿದ ಮೇಲೆ 1-2 ನಿಮಿಷ ಕುದಿಸಿ ಇದನ್ನು ಈಗ ಇದಕ್ಕೆ ಹಾಕ್ಕೊಂಡು ರವಾಕ್ಕೆ ಲೋ ಫ್ಲೇಮ್ನಾಗ ಚಲೋ ತಂಗೆ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ಆಮೇಲೆ 1 ಟೀ ಸ್ಪೂನಷ್ಟು ನಾ ಏಲಕ್ಕಿ ಪುಡಿ ಹಾಕ್ಕೊಂಡೇನಿ. ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಇದು ಒಂದು ಸ್ವಲ್ಪ ಗಟ್ಟಿ ಬರಬೇಕು. ಅಲ್ಲಿ ಮಟ್ಟ ಇದು ಕೈ ಬಿಡಲಾರ್ದಂಗೆ ಚಲೋ ತಂಗೆ ಈ ರೀತಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಂಗೆ ಮಾಡ್ಕೊಂಡಂಗೆ ಇದು ಗಟ್ಟಿ ಹಾಕ್ಕೊತ ಬರ್ತೈತಿ. ಅಂದರೆ ತಳ ಪಾತ್ರೆದ ತಳ ಬಿಟ್ಕೊತ ಬರ್ತೈತಿ, ಈ ರೀತಿ ಗಟ್ಟಿ ಆಗ್ತೈತಿ ಇದು. ಅಲ್ಲಿ ಮಟ್ಟ ಇದನ್ನು ನಾವು ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು. ಈಗ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ತುಪ್ಪ ಹಾಕೋತೇನೆ. ತುಪ್ಪ ಹಾಕೊಳ್ಳೋದ್ರಿಂದ ಸ್ವೀಟ್ ನೋಡೋಕೆ ಸ್ವಲ್ಪ ಶೈನಿ ಆಗಿರ್ತೈತಿ ಅನ್ನೋದಕ್ಕೆ ತುಪ್ಪ ಹಾಕೊಂಡ್ಮೇಲೆ ಈ ರೀತಿ ಮತ್ತೆ ಇನ್ನೊಂದು ಸರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ಇದು ಗಟ್ಟಿ ಆಗ್ಬೇಕು ನೋಡಿರಿ. ಅಲ್ಲಿ ಮಟನೂ ಇದನ್ನು ನಾವು ಲೋ ಫ್ಲೇಮ್ನಾಗನ ಈ ರೀತಿ ಮಿಕ್ಸ್ ಮಾಡ್ಕೊತ ಹೋಗಬೇಕು. ನೆನಪಿರಬೇಕು, ಸಕ್ಕರೆ ಪಾಕ ತೊಗೊಳ್ಳೋ ಮುಂದೆ ಮಾತ್ರ ಪಾಕ ತೊಗೊಳಂಗಿಲ್ಲ, ಸಕ್ಕರೆ ಕರಗಬೇಕಷ್ಟೆ. ಇದು ಸೆಟ್ ಆಗೈತಿಲ್ಲ ನೋಡೋಕೆ ಒಂದು ಸ್ಪೂನಿಗೆ ಸ್ವಲ್ಪ ಈ ರೀತಿ ಹಾಕ್ಕೊಂಡು ಇದು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಉಂಡೆ ಮಾಡಿ ನೋಡ್ಬೇಕು ನಾವು. ಇದು ಕರೆಕ್ಟ್ ಬರ್ಫಿ ಸೆಟ್ ಆಗಕ್ಕೆ ರೆಡಿ ಆಗೈತಿ. ಇದನ್ನು ಇನ್ನೊಂದ್ಸರಿ ನಾವು ಮಿಕ್ಸ್ ಮಾಡಿಕೊಂಡು ಈಗ ನಾವು ಮೊದಲ ಏನು ಒಂದು ತಟ್ಟೆಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಇದನ್ನು ಆಗಿಂದಾಗ ಹಾಕಿಬಿಡ್ಬೇಕು, ಭಾಳ ಹೊತ್ತು ಬಿಡಬಾರ್ದು. ಇದಕ್ಕೆ ಈ ರೀತಿ ಹಾಕ್ಕೊಂಡು ಅದ ಸ್ಪೂನ್ಲೇನ ನಾವು ಒಂದೇ ಸಮ ಇದನ್ನು ಈ ರೀತಿ ತಟ್ಕೋಬೇಕು. ಆದರೆ ಇದು ಭಾಳ ತೆಳ್ಳಗೆ ಮಾಡಬಾರ್ದು. ಬರ್ಫಿ ಒಂಚೂರು ದಪ್ಪ ಇತ್ತಂದ್ರೆ ತಿನ್ನೋಕೆ ರುಚಿಯಾಗಿರ್ತೈತಿ ಮತ್ತು ಬರ್ಫಿ ಈಸಿಯಾಗಿ ಬರ್ತೈತಿ. ಅದಕ್ಕೆ ಒಂದು ಲೆವೆಲ್ ಈ ರೀತಿ ಲೆವೆಲ್ ಮಾಡಿಕೊಂಡು ಇದಕ್ಕೆ ಮ್ಯಾಲೆ ಬೇಕಂದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸಿನ ಚೂರು ಹಾಕೋಬೋದು ನೀವು, ಬೇಕಂದ್ರೆ, ಬ್ಯಾಡಂದ್ರೆ ಬಿಡ್ಬೋದು. ನಾನೊಂದು ಸ್ವಲ್ಪ ಪಿಸ್ತಾದ ಚೂರು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕೊಳಕತ್ತೇನೆ. ಹಾಕ್ಕೊಂಡು ಸ್ವಲ್ಪ ಮ್ಯಾಲೆ ಈ ರೀತಿ ಪ್ರೆಸ್ ಮಾಡಿ ಈಗ ಇದು ಒಂದು 4ರಿಂದ 5 ತಾಸು ಪೂರ್ತಿ ಇದು ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ಒಂದು 4ರಿಂದ 5 ತಾಸು ಬೇಕಿದು ಸೆಟ್ ಆಗಕ್ಕೆ. ಅಂದರೆ ಈಸಿಯಾಗಿ ಬರ್ಫಿ ಕಟ್ ಆಗ್ತೈತಿ ಮತ್ತು ಬರ್ಫಿ ಶೇಪ್ನಾಗ ಬರ್ತೈತಿ ಇದು. ಈಗ ನೋಡಿರಿ, ನಾನು ಒಂದು 5 ತಾಸು ಬಿಟ್ಟಿದ್ದೆ ಇದನ್ನು. ಬಿಟ್ಟ ಮೇಲೆ ಈಗ ಕರೆಕ್ಟಾಗಿ ಸೆಟ್ ಆಗೈತಿ ಇದು. ನೋಡಿರಿ, ಕಲರ್ನು ಎಷ್ಟು ಮಸ್ತ್ ಬಂದೈತಿ. ಈಗ ಇದನ್ನು ನಾವು ಒಂದು ಚಾಕುಲೆ ಬರ್ಫಿ ಶೇಪ್ನಾಗ ಕಟ್ ಮಾಡ್ಕೊಳ್ಳಂತ. ನಮ್ಗೆ ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ, ಅಥವಾ ಡೈಮಂಡ್ ಶೇಪ್ನಾಗ ಬೇಕಂದ್ರೆ ಡೈಮಂಡ್ ಶೇಪ್ನಾಗ, ಯಾವ ಶೇಪ್ನಾಗ ಬೇಕು ಆ ಶೇಪ್ನಾಗ ನಾವು ಇದನ್ನು ಕಟ್ ಮಾಡ್ಕೋಬೋದು. ಈ ರೆಸಿಪಿ ಮಾಡೋದಂತೂ ಭಾಳ ಸಿಂಪಲ್ ಐತಿ ಮತ್ತು ಜಾಸ್ತಿ ತುಪ್ಪನೂ ಯೂಸ್ ಮಾಡೋಂಗಿಲ್ಲ ನಾವು ಇದಕ್ಕೆ. ನಾವು ರವಾ ಉಂಡೆ ಬದಲ ಈ ರೀತಿ ರವಾ ಬರ್ಫಿನ ಮಾಡಿದ್ರೆ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ರವಾ ಉಂಡೆ ಅಂತೂ ಎಲ್ಲರಿಗೂ ಅಷ್ಟು ಇಷ್ಟ ಆಗಂಗಿಲ್ಲ, ಆದರೆ ಈ ಬರ್ಫಿ ಒಳಗೆ ನಾವು ಕಡಲೆ ಹಿಟ್ಟು ಯೂಸ್ ಮಾಡೇವಿ, ಹಾಲಿನ ಪುಡಿನೂ ಯೂಸ್ ಮಾಡೇವಿ. ಸೊ ತಿನ್ನೋಕ್ಕಂತೂ ಭಾಳ ರುಚಿಯಾಗಿರ್ತೈತಿ. ಈ ಬರ್ಫಿ ಮಾಡೋಕೆ ನಾವು ತುಪ್ಪನೂ ಜಾಸ್ತಿ ಯೂಸ್ ಮಾಡಿಲ್ಲ ಮತ್ತು ಪಾಕ ತೊಗೋಬೇಕಂತೂ ಇಲ್ಲ ಮತ್ತು ಜಾಸ್ತಿ ಟೈಮನ್ನು ತೊಗೊಳಂಗಿಲ್ಲ. ಭಾಳ ಜಲ್ದಿನ ಮಾಡ್ಕೊಳ್ಳುವಂಥ ಒಂದು ಸ್ವೀಟ್ ರೆಸಿಪಿ ಇದೆ. ಮತ್ತು ತಿನ್ನೋಕ್ಕಂತೂ ಅಷ್ಟೇ ರುಚಿಯಾಗಿರ್ತೈತಿ. ಒಂದು ಸರಿ ಮಾಡಿ ನೀವು 15ರಿಂದ 20 ದಿನ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಎಷ್ಟು ಸಾಫ್ಟ್ ಆಗೈತಿ ಮತ್ತು ತಿನ್ನುವಾಗ ಸ್ವಲ್ಪ ರವಾದ ಕ್ರಂಚಿನೆಸ್ ಬರ್ತೈತಿ, ತಿನ್ನೋಕ್ಕಂತೂ ಮಸ್ತ್ ರುಚಿಯಾಗಿರ್ತೈತಿ. ಸೊ ಈ ಸಿಂಪಲ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಟ್ರೈ ಮಾಡಿದರೆ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ PE's Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.